ಅಲ್ಲ, ಈ ಕಾಂಗ್ರೆಸ್ ಭಕ್ತರು, ಈ ಅರ್ಬನ್ ನಕ್ಸಲ್ಸ್ಗಳು ಓದಲ್ ಬಂದೆಲ್ಲ ಕೇಳ್ತವ್ರೆ, ಎಲ್ಲಿ ಮೋದಿಯವ್ರು ಹೇಳಿದ ಅಚ್ಚೇ ದಿನ ಅಚ್ಚೇ ದಿನ ಅಂತ. ಇವು ಕುರುಡನ ಮಕ್ಳು ಕಾಣಿಸಲ್ವಾ ಅಂತ. ಗುರು, ಮನಮೋಹನ್ ಸಿಂಗ್ ಅಧಿಕಾರದಲ್ಲಿದ್ದಾಗ ಜನ ಏನು ಕೇಳ್ತಿದ್ರು ಗುರು? ಉದ್ಯೋಗ ಕೊಡಿ ಅಂತಿದ್ರು, ಮಹಿಳೆಯರಿಗೆ ರಕ್ಷಣೆ ಕೊಡಿ ಅಂತ ಕೇಳ್ತಿದ್ರು, ದೇಶದ ಆರ್ಥಿಕ ಪರಿಸ್ಥಿತಿ ಉದ್ಧಾರ ಮಾಡಿ ಅಂತಿದ್ರು, ಪೆಟ್ರೋಲ್ ರೇಟ್ ಕಡಿಮೆ ಮಾಡಿ ಅಂತಿದ್ರು, ಗ್ಯಾಸ್ ರೇಟ್ ಕಡಿಮೆ ಮಾಡಿ ಅಂತಿದ್ರು, ಸ್ವಿಸ್ ಬ್ಯಾಂಕಿಂದ ಕಪ್ಪು ಹಣ ತಗೊಂಬನ್ನಿ ಅಂತಿದ್ರು, ಭ್ರಷ್ಟಾಚಾರ ಮಾಡಿರೋರನ್ನ ಜೈಲ್ಗೆ ಹಾಕಿ ಅಂತಿದ್ರು. ಎಷ್ಟು ಬೇಡಿಕೆ ಇತ್ತು. ಅದೇ ನಮ್ಮ ಮೋದಿಜಿ 10 ವರ್ಷದಿಂದ ಅಧಿಕಾರ ನಡೆಸ್ತವ್ರೆ. ಯಾವನಾದರೂ ಒಬ್ಬ ನೀವು ಕಾಂಗ್ರೆಸ್ ಗುಲಾಮರು ಅರ್ಬನ್ ನಕ್ಸಲ್ಸ್ನ ಬಿಟ್ಬಿಟ್ಟು ಸಾಮಾನ್ಯ ಜನ ಒಬ್ಬ ನನಗೆ ಉದ್ಯೋಗ ಕೊಡಿ ಅಂತ ಕೇಳ್ತವ್ರಾ? ಕೇಳ್ತಿಲ್ಲ. ಸ್ವಿಸ್ ಬ್ಯಾಂಕಿಂದ ಕಪ್ಪು ಹಣ ತಗೊಂಬನ್ನಿ ಅಂತವ್ರಾ? ಕೇಳ್ತಿಲ್ಲ. ಬೆಲೆ ಏರಿಕೆ ಕಡಿಮೆ ಮಾಡಿ ಅಂತಿದ್ದಾರಾ? ಕೇಳ್ತಲ್ಲ ಗುರು. ಮನಮೋಹನ್ ಸಿಂಗ್ ಟೈಮಲ್ಲಿ 450 ರೂಪಾಯಿ ಕೊಟ್ಟು ಗ್ಯಾಸ್ ತಗೊಂತಿದ್ರು. ಈಗ ನಮ್ಮ ಮೋದಿಜಿ ಸರ್ಕಾರದಲ್ಲಿ ದೇಶಭಕ್ತಿಗೋಸ್ಕರ 1000 ರೂಪಾಯಿ ಕೊಟ್ಟು ಗ್ಯಾಸ್ ತೊಗೊಂತವ್ರೆ. ಯಾವನಾದರೂ ಏನಾದ್ರು ಕೇಳ್ತವನ? ಕೇಳ್ತಾ ಇಲ್ಲ. ಮನಮೋಹನ್ ಸಿಂಗ್ ಟೈಮಲ್ಲಿ 60 ರೂಪಾಯಿ ಕೊಟ್ಬಿಟ್ಟು ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂತಿದ್ರು. ಈಗ 101 ರೂಪಾಯಿ ಕೊಟ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊತ ಇದ್ದಾರೆ. ಯಾರಾದರೂ ಜನ ಅಪೋಸ್ ಮಾಡ್ತಿದ್ದಾರಾ? ಮಾಡ್ತಿಲ್ಲ. ಇದ್ದಲ್ವಾ ಅಚ್ಚೇ ದಿನ ಅಂದರೆ? ನಮ್ಮ ದೇಶ ಎಷ್ಟು ಚೆನ್ನಾಗಿ ಇದಾಗ್ತಿದೆ. ಮೊದಲು ಲಂಚ ತಗೊಂಡಿದ್ದ ದುಡ್ಡನ್ನ ಸ್ವಿಸ್ ಬ್ಯಾಂಕ್ಗೆ ಹೋಗಿ ಇಡಬೇಕಿತ್ತು. ನಮ್ಮ ಮೋದಿಜಿಯವ್ರು ಬಂದ್ರ ಮೇಲೆ ಎಲೆಕ್ಟ್ರಲ್ ಬಾಂಡ್ ಅಂತ ಮಾಡ್ಬಿಟ್ಟು ಲಂಚನ ಅಫಿಷಿಯಲ್ ಆಗಿ ಲೀಗಲಾಗಿ ವೈಟ್ ಮಾಡಿಲ್ವಾ? ಯಾರ ಇವೆಲ್ಲ ಎಲ್ಲಿಂದ ಬರ್ತಾವೋ? ಮೋದಿಜಿ ಎಷ್ಟು ಕಷ್ಟ ಬಿದ್ದು ಕೆಲಸ ಮಾಡ್ತಾವ್ರು ನಿಮ್ಗೆ ಗೊತ್ತೇ ಆಗಲ್ಲ. ಈ ಸಲಿನೂ ನಮ್ಮ ಮೋದಿಜಿನೇ ಅಧಿಕಾರಕ್ಕೆ ಬರೋದು, ಇನ್ನೂ ತುಂಬ ಒಳ್ಳೆ ಕೆಲಸಗಳಾಗುತ್ತೆ. ಈಗ ರಾಮ ಮಂದಿರ ಕಟ್ಟಿದ್ದೀವಿ, ನಮ್ಮ ಹಿಂದೂಗಳ ಸಂಸ್ಕೃತಿ ಉಳೀತದೆ. ನೆಕ್ಸ್ಟು ಮಥುರಾದಲ್ಲಿ ಕೃಷ್ಣನ ಕಟ್ತೀವಿ, ಕೃಷ್ಣನ ದೇವಸ್ಥಾನನೂ ಕಟ್ತೀವಿ. ಸಾಕು ನಮ್ಮ ದೇಶಕ್ಕೆ. ಹಾಸ್ಪಿಟ್ಲ್ ಇಟ್ಕೊಂಡು ಏನು ಮಾಡೋಣ, ಕಾಲೇಜ್ ಇಟ್ಕೊಂಡು ಏನು ಮಾಡೋಣ? 3,000 ಕೋಟಿ ರೂಪಾಯಿ ಖರ್ಚು ಮಾಡಿಬಿಟ್ಟು ಸ್ಟ್ಯಾಚ್ಯೂ ಕಟ್ಟಿದ್ದೀವಿ. ನೋಡಿರಿ ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾವ್ರೆ ನಮ್ಮ ಮೋದಿಜಿ. ಕರೋನಾ ಬಂದಾಗ 21 ಲಕ್ಷ ಕೋಟಿ ರೂಪಾಯಿದು ಪ್ಯಾಕೇಜ್ ಕೊಟ್ಟಿಲ್ವಾ? ಅದಕ್ಕಿಂತ ಬೇಕಾ ನಿಮಗೆ? ಕಣ್ಣಿಗೆ ಅದೇನೋ ಅಂತಾರೆ ಕನ್ನಡದಲ್ಲಿ ಗಾದೆ ಐತಲ್ಲ, ಕಾಮಾಲೆ ಬಂದವ್ರು ಕಣ್ಣು ಕಾಣೋದೆಲ್ಲ ಹಳ್ದಿ ಅಂತ. ನಿಮ್ಗೆ ಹಂಗೇನೆ ಕಣ್ರಲ್ಲಿ. ಫಸ್ಟ್ ಬಿಡ್ರ ಆ ಗುಲಾಮ್ಗಿರಿ ಬಿಡ್ರಿ, ಆ ಅರ್ಬನ್ ನಕ್ಸಲ್ಗಳ ಸವಾಸ ಬಿಡ್ರಿ. ಸುಮ್ಮನೆ ಪ್ರಶ್ನೆ ಮಾಡ್ತೀವಿ ಪ್ರಶ್ನೆ ಮಾಡ್ತೀವಿ ಅಂತ ಬಾಯ್ ಬಡ್ಕೊತವೆ. ದೇಶ ಅಭಿವೃದ್ಧಿ ಆಗ್ತೈತೆ, ಮುಚ್ಕೊಂಡು ಈ ಸಲಿನ ಮೋದಿಜಿಯವ್ರಿಗೆ ಓಟಾಕಿ.